ಶ್ರಮಜೀವಿ ಮೀನುಗಾರರು ಮುಗಡು ಗ್ರಾಮದಲ್ಲಿ ಕೆರೆಯಲ್ಲಿ ಮೀನುಗಾರರು ಸುಮಾರು ಒಂದು 30ಕ್ಕೂ ಅಧಿಕ ಮೀನುಗಾರರು ಬೆಳಗ್ಗೆ ಬೆಳಗ್ಗೆ ಮೀನನ್ನು ಹಿಡಿತಾ ಇದ್ದಾರೆ. ಉರಿಯುವ ಬಿಸಿಲು, 45 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರು, ಅವರ ಬದುಕನ್ನು ಕೂಡ ಕಟ್ಕೋಬೇಕಾಗಿದೆ, ನಮಗೆ ಆಹಾರವನ್ನು ಕೂಡ ಅವರು ಒದಗಿಸ್ಬೇಕಾಗಿದೆ. ಈ ರೀತಿ ಒಬ್ರಿಗೊಬ್ರು ಸಹಕಾರ ಮತ್ತು ಮನೋಭಾವದಲ್ಲಿ ನಡೀತಾ ಇರೋದಂಥದ್ದೇ ಈ ನಮ್ಮ ಸಮಾಜ. ಮೀನುಗಾರರ ಬದುಕು ಕೂಡ ಅಷ್ಟೊಂದೇನು ಹಸನ ಆಗಿಲ್ಲ. ಹಾಗಾಗಿ ಇಷ್ಟೊಂದೆಲ್ಲ ಜನ ಕಷ್ಟಪಟ್ಟು ಸ್ವಲ್ಪ ಮೀನನ್ನು ಹಿಡಿದು ಅವರು ಹಂಚ್ಕೊಂಡು ಕೆಲವೇ ಕೆಲವು ಪ್ರಮಾಣದಲ್ಲಿ ಅವರು ಏನು ಆದಾಯವನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ಮೀನುಗಾರರ ಕುಟುಂಬಕ್ಕೆ ಅವರಿಗೆ ಸರಿಯಾದ ರೀತಿಯಲ್ಲಿ ಸರ್ಕಾರಗಳು ಒಳ್ಳೊಳ್ಳೆ ಸೌಲಭ್ಯಗಳನ್ನು ಕೊಡಬೇಕು, ಇನ್ಸೂರೆನ್ಸ್ಗಳನ್ನು ಕೊಡಬೇಕು. ಆಗ ಮಾತ್ರ ಈ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಎಷ್ಟೊಂದು ಕಷ್ಟಪಟ್ಟು ನೀರಲ್ಲಿ ಇಳಿದು ಕೆರೆಯಲ್ಲಿ ಮತ್ತು ಜಗ್ಗಿ ಸುಮಾರು ಒಂದು 20-30ಕ್ಕೂ ಅಧಿಕ ಜನ ಒಂದೇ ಕೆರೆಯಲ್ಲಿ ಮೀನನ್ನು ಹಿಡಿತಾ ಇದ್ದಾರೆ. ಇಷ್ಟೊಂದೆಲ್ಲ ಶ್ರಮ ಹಾಕಿ ನಮ್ಗೆ ಆಹಾರವನ್ನು ತಂದುಕೊಡ್ತಾ ಇರುವಂಥ ಮೀನುಗಾರರಿಗೆ ನಾವು ಶರಣ ಹೇಳಲೇಬೇಕು. ಅವರ ಕಷ್ಟಗಳಿಗೆ ಸರ್ಕಾರಗಳು ಶ್ರಮಪಟ್ಟು ಅವ್ರಿಗೆ ಆಗಬೇಕಾದಂಥ ಕೆಲಸಗಳನ್ನು ಮಾಡಿಕೊಡ್ಬೇಕು. ಮೊನ್ನೆ ಯಾರೋ ಮಾನ್ಯ ಸೋಕಾಲ್ಡ್ ಮಹಾನ್ ವ್ಯಕ್ತಿಗಳು ಮೀನುಗಾರರ ಬಗ್ಗೆ, ಮೀನು ತಿನ್ನೋರ ಬಗ್ಗೆ ಮಾತಾಡಿದ್ದಾರೆ. ಆ ಥರದ್ದೆಲ್ಲ ಉಚಿತವಲ್ಲ. ಎಲ್ಲ ಯಾರು ಯಾರು ಬೇಕಾದರೂ ಎಲ್ಲ ಆಹಾರವನ್ನು ತಿನ್ಬೋದು. ಆಹಾರವನ್ನು ತಿನ್ನೋದು ಎಲ್ಲರ ಹಕ್ಕು. ಹಾಗಾಗಿ ಒಂದು ಕೀಳಾಗಿ ನೋಡುವಂಥ ಮನೋಭಾವನೆ, ಆಹಾರವನ್ನು ಕೀಳಾಗಿ ನೋಡುವಂಥದ್ದು, ವ್ಯಕ್ತಿಗಳನ್ನು ಕೀಳಾಗಿ ನೋಡುವಂಥ ಮನೋಭಾವನೆಯಿಂದ ನಾವೆಲ್ಲ ಹೊರಗಡೆ ಬರಬೇಕು ಅಂತ ನಾನು ಆಶಿಸ್ತೀನಿ. ಇವರಿಗೆ ನಾವು ಆಲ್ the best ಹೇಳೋಣ. ಮತ್ತೊಮ್ಮೆ ಸಿಗೋಣ. ಜೈ.